ನಮ್ಮನ್ನು ಇನ್ನೂ ನೂರು ಕೇಸ್ ಹಾಕ್ರಿ, ನಮ್ಮ ಮೇಲೆ ಇನ್ನೂ ಹತ್ತಾರು ಬಾರಿ ಜೈಲಿಗೆ ತೊಗೊಂಡೋಗಿಡ್ರಿ. ಕನ್ನಡದ ವಿಚಾರಕ್ಕೆ ಬಂದರೆ, ಕರ್ನಾಟಕದ ವಿಚಾರಕ್ಕೆ ಬಂದರೆ, ಕನ್ನಡಿಗರ ವಿಚಾರಕ್ಕೆ ಬಂದರೆ ಯಾರನ್ನೂ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ ಅನ್ನೋ ಮಾತನ್ನು ಹೇಳ್ತೀವಿ. ಹಾಗೆ ಕಮಲ್ ಹಾಸನ್ಗೂ ಅಷ್ಟೇ, ಅವರು ಕ್ಷಮೆ ಯೋಚಿಸದೆ ಹೋದರೆ ಅವರ ಐದನೇ ತಾರೀಕು ಬಿಡುಗಡೆ ಆಗುವಂಥ ಸಿನಿಮಾಗಳು ಸಿನಿಮಾ ಏನಿದೆ ಅದು ಕರ್ನಾಟಕದಲ್ಲಿ ಬಿಡುಗಡೆ ಆಗಲಿಕ್ಕೆ ಬಿಡಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋದನ್ನ ಹೇಳಬೇಕಾಗಿತ್ತು. ಅದಕ್ಕೆ ನಾನು ಮಾಧ್ಯಮದ ಗೆಳೆಯರನ್ನ ಇಲ್ಲಿ ಕರೆದಂಥದ್ದು. ಈಗಲೂ ಶಿವಣ್ಣ ಕಾಲ ಮಿಂಚಿಲ್ಲ, ತಾವು ಕಮಲ್ ಹಾಸನ್ಗೆ ಹೇಳಿ, ಈ ನಾಡಿನ ಒಬ್ಬ ಹಿರಿಯಣ್ಣ ಅಂತಲೇ ತಿಳ್ಕೊಂಡು ಕಮಲ್ ಹಾಸನ್ಗೆ ಬುದ್ಧಿ ಹೇಳಿ ಕ್ಷಮೆ ಕೇಳುವ ಹಾಗೆ ಅವ್ರಿಗೆ ಆದೇಶ ಮಾಡಬೇಕು ಹೊರತು ಕನ್ನಡಿಗರಿಗೆ ಇದೊಂದು ದೊಡ್ಡ ವಿಚಾರ ಅಲ್ಲ, ಬಿಟ್ಬಿಡಿ ಅಂತ ಹೇಳುವ ಮಟ್ಟಕ್ಕೆ ತಾವು ಹೋಗಬೇಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಹಾಗಾಗಿ ದಯವಿಟ್ಟು ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಕನ್ನಡವೇ ದೊಡ್ಡದ್ದು ಈ ನೆಲದಲ್ಲಿ ಅಂತ ಹೇಳಿ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಭಾರಿ ಒಳ್ಳೆಯದು ಅಂತ ಹೇಳ್ತೀನಿ.
ಸರ್, ಈಗ ರಮೇಶ್ ಅರವಿಂದ್, ಸುದೀಪ್ ಮತ್ತೆ ಇವರು ಯಾರು ಕೂಡ ಮಾತಾಡ್ತಾ ಇಲ್ಲ. ಅವ್ರ ಜೊತೆ ರಮೇಶ್ ಅರವಿಂದ್ ಕೂಡ ಆಕ್ಟ್ ಮಾಡಿದ್ದಾರೆ, ಶಿವರಾಜ್ ಕುಮಾರ್ ಆಯ್ತಲ್ಲ, ಅದು ಅವ್ರಿಗೆ ಏನ್ ಹೇಳ್ತೀರಾ ಸರ್ ನಟರುಗಳಿಗೆ ತಾವು ಏನ್ ಹೇಳೋದು?
ಅದನ್ನೇ ಯಾರಿಗೆ ನನ್ನ ಭಾಷೆ ಕನ್ನಡ ಅನ್ನುವ ನಿಜವಾದ ಅರಿವು ಇರೋದಾದರೆ, ಅಭಿಮಾನ ಇರೋದಾದರೆ, ಕಾಳಜಿ ಇರೋದಾದರೆ ನಮ್ಮ ಎಲ್ಲ ಸಿನಿಮಾ ನಟ ನಟಿಯರು kamal haasan ಹೇಳಿಕೆಯನ್ನು ಖಂಡಿಸ್ಬೇಕು ಖಂಡಿಸ್ಬೇಕು. ನೀವು ಖಂಡಿಸ್ಲಿಲ್ಲ ಅನ್ನೋದಾದರೆ ನೀವು ಕನ್ನಡಿಗರಲ್ಲ ಅನ್ನೋ ತೀರ್ಮಾನಕ್ಕೆ ಕನ್ನಡಿಗರು ಬರಬೇಕಾಗತ್ತೆ. ನಾಳೆ ನಿಮ್ಮ ಸಿನಿಮಾಗಳು ಬಿಡುಗಡೆ ಆಗುವಾಗ ಕನ್ನಡಿಗರು ನಿಮ್ಮಂಥ ನಿಮ್ಮಂಥ ರಣಹೇಡಿಗಳ ಸಿನಿಮಾಗಳನ್ನು ಕನ್ನಡಿಗರು ದುಡ್ಡು ಕೊಟ್ಟು ನೋಡಿ ನಿಮ್ಮನ್ನು ಭಾರೀ ಎತ್ತರಕ್ಕೆ ಬೆಳೆಸಿ ಕನ್ನಡಕ್ಕೆ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಅಪಮಾನ ಆದಾಗ ಸಹಿಸ್ಕೊಂಡು ಕೂತಿದ್ರಲ್ಲ ಇವರು, ಇವ್ರ ಸಿನಿಮಾವನ್ನು ಕನ್ನಡಿಗರು ದುಡ್ಡು ಕೊಟ್ಟು ನೋಡಬೇಕನ್ನುವ ತೀರ್ಮಾನವನ್ನು ಕನ್ನಡಿಗರು ಮಾಡೋ ಮುಂಚೆ ನಮ್ಮ ಎಲ್ಲ ಕನ್ನಡದ ಸಿನಿಮಾ ನಟ ನಟಿಯರು ನೀವೆಷ್ಟೇ ಬ್ಯುಸಿ ಇದ್ದರೂ, ಎಷ್ಟೇ kamal haasan ಸಂಪರ್ಕದಲ್ಲಿದ್ದರು, ಸಂಬಂಧಗಳಿದ್ದರು, ಸ್ನೇಹ ಇದ್ದರೂ, ಭಾಷೆಗಿಂತ ನೀವ್ಯಾರೂ ದೊಡ್ಡರಲ್ಲ ಅನ್ನುವ ತೀರ್ಮಾನಕ್ಕೆ ಬರದೇ ಹೋದರೆ ಕನ್ನಡಿಗರು ನಿಮಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತಾರೆ.
ಸರ್, ಅವ್ರ ಅಭಿಮಾನಿಗಳ ಬ- ಸಂಘಕ್ಕೆ ಏನ್ ಹೇಳ್ತೀರಾ ಸರ್? ಅಭಿಮಾನಿಗಳ ಸಂಘ ಮೊನ್ನೆ ಒಂದು ಮಡೆನೂರ್ ಮನು ಒಂದು ಇಶ್ಯೂ ಆದಾಗ ಫಿಲ್ಮ್ ಚೇಂಬರ್ ಗಲಾಟೆಗಳು ಮಾಡ್ತಾರೆ ಅಥವಾ ಒಂದು ಮನವಿ ಕೊಡುವಂತ ಅದನ್ನ ದೊಡ್ಡ ಇಶ್ಯೂ ಅಂತ ಮಾಡ್ತಾರೆ. ಹೌದು, ಫ್ಯಾಕ್ಟ್ ಅದು.
ನೋಡಿ ನೋಡಿ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅಂತ ನಟರು, ಅವರ ಅಭಿಮಾನಿಗಳೆಲ್ಲ ಕನ್ನಡಕ್ಕೆ ಕುತ್ತು ಬಂದಾಗ ಬೀದಿಗಿಳಿತಿದ್ದಂಥ ಒಂದು ಕಾಲ ಇತ್ತು.
ಇಂಥದ್ದೊಂದು ಭಾಷೆ ವಿಚಾರದಲ್ಲಿ ಎಲ್ಲಿ ಕಾಣಲ್ವಲ್ಲ.
ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಕನ್ನಡಕ್ಕೆ ಕುತ್ತು ಬಂದಾಗ ಇಡೀ ಕರ್ನಾಟಕದಲ್ಲಿ ಬುಗುಲೆದ್ದು ನಿಂತ್ಕೊಳ್ಳುವಂಥ ಒಂದು ಕಾಲ ಇತ್ತು. ಆ ಥರದ ಅಭಿಮಾನಿಗಳು ಹುಟ್ಕೋಬೇಕು ಹೊರತು ಬೇರೆ ಯಾವುದೇ ನಟರಿಗೆ ಬರೀ ಅವ್ರ ಕಟೌಟು, ಅವ್ರನ್ನ ಓಲೈಸೋದು, ಅವ್ರ ಫೋಸ್ಗಳು ಹಾಕ್ಕೊಂಡು ಮೋಜು ಮಾಡೋದು, ಇಲ್ಲ ಅವರಿಗೆ ಹಾಲಿನ ಅಭಿಷೇಕ ಮಾಡೋದು ಏನಪ್ಪ ಸಾಧನೆ ಅಂತ ಕೇಳಿದ್ರೆ ಎಲ್ಲರದ್ದು ಶೂನ್ಯ. ಕನ್ನಡದ ವಿಚಾರದಲ್ಲಿ ಎಲ್ಲರದ್ದು ಶೂನ್ಯ. ಅಂತ ನ ಅಂಥ ನಟರುಗಳಿಗೆ ನೀವು ಅಭಿಮಾನಿಗಳಾದವರು, ನಿಮಗೆ ಕನ್ನಡದ ಅಭಿಮಾನ ಇಲ್ಲದೆ ಹೋದರೆ ನೀವು ಯಾರ ಅಭಿಮಾನಿಗಳಾದರೂ ಕರ್ನಾಟಕದಲ್ಲಿ ವ್ಯರ್ಥ. ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಸರ್, ಒಂದು ವೇಳೆ ಅವರೇನೋ ಕ್ಷಮಾಪಣೆ ಕೇಳಿಲ್ಲ ಅಂದ್ರೆ ಐದನೇ ತಾರೀಕು ಹೇಗಿರುತ್ತೆ ಫಿಲಮ್?
ಹೇಳಿದ್ನಲ್ಲ, ಐದನೇ ತಾರೀಕು ಅವರೆಲ್ಲ ಸಿನಿಮಾ ಕರ್ನಾಟಕದಲ್ಲಿ ನಡೀಲಿಕ್ಕೆ ಬಿಡಲ್ಲ.
ಸರ್, ಈಗ ಫಿಲಿಂ ಚೇಂಬರ್ ಅವರು ಸಂಪರ್ಕ ಮಾಡಕ್ ಹೊರಟಿದ್ದಂತೆ ಕ್ಷಮೆ ಕೇಳಿ ಅಂತ. ಫಿಲಿಂ ಚೇಂಬರ್ ಹೋಗ್ತಿದೆ ಸರ್ ಅಂತ.
ಸರ್, ಈಗ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ನಾವು ಆರ್ಡರ್ ಮಾಡಬೇಕಾದಂತ ಪರಿಸ್ಥಿತಿಯಲ್ಲಿ ನಾವು ಇದೀವಿ.
ಹಾ,
ರಿಕ್ವೆಸ್ಟ್ ಮಾಡ್ಕೊಳ್ಳೋ ಅಂತ ಸ್ಥಿತಿ ಯಾಕೆ ಬರ್ತಾ ಇದೆ ಅಂತ.
ಫಿಲಿಂ ಚೇಂಬರ್ಗೆ.
ಅದೇ ಅದೇ ಬಂದಿರೋ ದುರಂತ. ಸಿನಿಮಾದವರು ಮತ್ತು ಈ ಚಲನಚಿತ್ರ ವಾಣಿಜ್ಯ ಮಂಡಳಿ ಅದು ಹಲ್ಲಿಲ್ಲದ ಹಾವು, ಬರೀ ಬುಸ್ಕುಡುತ್ತೆ ಅಷ್ಟೇ. ಈ ಬುಸ್ಕುಡೋ ಅಂಥದ್ದನ್ನ ನಿರಂತರವಾಗಿ ಮಾಡ್ಕೊಂಬಂದ್ಬಿಟ್ಟಿದೆ. ಏನಾದರೂ ತೀರ್ಮಾನ ಮಾಡೋ ತಾಕತ್ತಿದ್ರೆ, ಶಕ್ತಿ ಇದ್ದರೆ ಸಿನಿಮಾ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಈಗ ಕನ್ನಡಿಗರ ಮುಂದೆ ಸಾಕ್ಷಿಯಾಗಿ kamal haasan ವಿವಾದ ಮತ್ತು kamal haasan ಸಿನಿಮಾ ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರೂ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಕನ್ನಡಿಗರ ಪಾಲಿಗೆ, ಕರ್ನಾಟಕದ ಪಾಲಿಗೆ ಇದೆ ಅನ್ನೋದಾದರೆ ಯಾವುದೇ ಕಾರಣಕ್ಕೂ kamal haasan ಸಿನಿಮಾ ಐದನೇ ತಾರೀಕು ಬಿಡುಗಡೆ ಆಗಬಾರ್ದು ಅನ್ನೋ ಹೋರಾಟ ಮೊದಲನೇದಾಗಿ ನಿಮ್ಮದು ಆಗಬೇಕು, ಅದರ ಪರವಾಗಿ ನೀವು ನಿಂತ್ಕೋಬೇಕು ಅಂತ ಹೇಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕರೆ ಕೊಡ್ತೀವಿ. ಹಾಗೆ ಎಲ್ಲ ಎಲ್ಲ ಅಭಿಮಾನಿಗಳು ಏನಿದ್ದೀರಿ ನೀವು, ಅಭಿಮಾನಿಗಳ ಸಂಘ ಏನಿದ್ದಾವೆ, ನೀವೆಲ್ಲ ಇಂಥ ಸಂದರ್ಭದಲ್ಲಿ ಯಾವುದೇ ನಟ ಆಗಿರಲಿ, ಕನ್ನಡದ ವಿಚಾರಕ್ಕೆ ಬಂದಾಗ ನಾವೆಲ್ಲ ಒಂದೇ ಕನ್ನಡಿಗರು ಅನ್ನುವ ತೀರ್ಮಾನವನ್ನು ಇಟ್ಕೊಂಡು ಆ ಒಂದು tamil ರಜ kamal haasan ಅವರ ಸಿನಿಮಾವನ್ನು ಐದನೇ ತಾರೀಕು ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ನಮ್ಮ ತಾಲೂಕಲ್ಲಿ, ನಮ್ಮ ನಮ್ಮ ನಗರದಲ್ಲಿ ಬಿಡುಗಡೆ ಆಗೋಕ್ಕೆ ನಾವು ಬಿಡಲ್ಲ ಅನ್ನೋ ಪ್ರತಿಜ್ಞೆಯನ್ನು ನೀವು ಮಾಡಬೇಕು ಅಂತ ಹೇಳಿ ನಾನು ಕರೆ ಕೊಡ್ತೀನಿ.
ಆಮೇಲೆ.
ನಮ್ಮನ್ನು ಇನ್ನೂ ನೂರು ಕೇಸ್ ಹಾಕ್ರಿ, ನಮ್ಮ ಮೇಲೆ ಇನ್ನೂ ಹತ್ತಾರು ಬಾರಿ ಜೈಲಿಗೆ ತೊಗೊಂಡೋಗಿಡ್ರಿ. ಕನ್ನಡದ ವಿಚಾರಕ್ಕೆ ಬಂದರೆ, ಕರ್ನಾಟಕದ ವಿಚಾರಕ್ಕೆ ಬಂದರೆ, ಕನ್ನಡಿಗರ ವಿಚಾರಕ್ಕೆ ಬಂದರೆ ಯಾರನ್ನೂ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ ಅನ್ನೋ ಮಾತನ್ನು ಹೇಳ್ತೀವಿ. ಹಾಗೆ kamal haasanಗೂ ಅಷ್ಟೇ, ಅವರು ಕ್ಷಮೆ ಯೋಚಿಸದೆ ಹೋದರೆ ಅವರ ಐದನೇ ತಾರೀಕು ಬಿಡುಗಡೆ ಆಗುವಂಥ ಸಿನಿಮಾಗಳು ಸಿನಿಮಾ ಏನಿದೆ ಅದು ಕರ್ನಾಟಕದಲ್ಲಿ ಬಿಡುಗಡೆ ಆಗಲಿಕ್ಕೆ ಬಿಡಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋದನ್ನ ಹೇಳಬೇಕಾಗಿತ್ತು. ಅದಕ್ಕೆ ನಾನು ಮಾಧ್ಯಮದ ಗೆಳೆಯರನ್ನ ಇಲ್ಲಿ ಕರೆದಂಥದ್ದು. ಈಗಲೂ ಶಿವಣ್ಣ ಕಾಲ ಮಿಂಚಿಲ್ಲ, ತಾವು ಕಮಲ್ ಹಾಸನ್ಗೆ ಹೇಳಿ, ಈ ನಾಡಿನ ಒಬ್ಬ ಹಿರಿಯಣ್ಣ ಅಂತಲೇ ತಿಳ್ಕೊಂಡು ಕಮಲ್ ಹಾಸನ್ಗೆ ಬುದ್ಧಿ ಹೇಳಿ ಕ್ಷಮೆ ಕೇಳುವ ಹಾಗೆ ಅವ್ರಿಗೆ ಆದೇಶ ಮಾಡಬೇಕು ಹೊರತು ಕನ್ನಡಿಗರಿಗೆ ಇದೊಂದು ದೊಡ್ಡ ವಿಚಾರ ಅಲ್ಲ, ಬಿಟ್ಬಿಡಿ ಅಂತ ಹೇಳುವ ಮಟ್ಟಕ್ಕೆ ತಾವು ಹೋಗಬೇಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಹಾಗಾಗಿ ದಯವಿಟ್ಟು ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಕನ್ನಡವೇ ದೊಡ್ಡದ್ದು ಈ ನೆಲದಲ್ಲಿ ಅಂತ ಹೇಳಿ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಭಾರಿ ಒಳ್ಳೆಯದು ಅಂತ ಹೇಳ್ತೀನಿ.
ಸರ್, ಈಗ ರಮೇಶ್ ಅರವಿಂದ್, ಸುದೀಪ್ ಮತ್ತೆ ಇವರು ಯಾರು ಕೂಡ ಮಾತಾಡ್ತಾ ಇಲ್ಲ.
ಒಂದು ವೇಳೆ
ಅವ್ರ ಜೊತೆ ರಮೇಶ್ ಅರವಿಂದ್ ಕೂಡ ಆಕ್ಟ್ ಮಾಡಿದ್ದಾರೆ, ಶಿವರಾಜ್ ಕುಮಾರ್ ಆಯ್ತಲ್ಲ, ಅವ್ರಿಗೆ ಏನ್ ಹೇಳ್ತೀರಾ ಸರ್ ನಟರುಗಳಿಗೆ ತಾವು ಏನ್ ಹೇಳೋದು?
ಅದನ್ನೇ ಯಾರಿಗೆ ನನ್ನ ಭಾಷೆ ಕನ್ನಡ ಅನ್ನುವ ನಿಜವಾದ ಅರಿವು ಇರೋದಾದರೆ, ಅಭಿಮಾನ ಇರೋದಾದರೆ, ಕಾಳಜಿ ಇರೋದಾದರೆ ನಮ್ಮ ಎಲ್ಲ ಸಿನಿಮಾ ನಟ ನಟಿಯರು kamal haasan ಹೇಳಿಕೆಯನ್ನು ಖಂಡಿಸ್ಬೇಕು ಖಂಡಿಸ್ಬೇಕು. ನೀವು ಖಂಡಿಸ್ಲಿಲ್ಲ ಅನ್ನೋದಾದರೆ ನೀವು ಕನ್ನಡಿಗರಲ್ಲ ಅನ್ನುವ ತೀರ್ಮಾನಕ್ಕೆ ಕನ್ನಡಿಗರು ಬರಬೇಕಾಗತ್ತೆ. ನಾಳೆ ನಿಮ್ಮ ಸಿನಿಮಾಗಳು ಬಿಡುಗಡೆ ಆಗುವಾಗ ಕನ್ನಡಿಗರು ನಿಮ್ಮಂಥ ನಿಮ್ಮಂಥ ರಣಹೇಡಿಗಳ ಸಿನಿಮಾಗಳನ್ನು ಕನ್ನಡಿಗರು ದುಡ್ಡು ಕೊಟ್ಟು ನೋಡಿ ನಿಮ್ಮನ್ನು ಭಾರೀ ಎತ್ತರಕ್ಕೆ ಬೆಳೆಸಿ ಕನ್ನಡಕ್ಕೆ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಅಪಮಾನ ಆದಾಗ ಸಹಿಸ್ಕೊಂಡು ಕೂತಿದ್ರಲ್ಲ ಇವರು, ಇವ್ರ ಸಿನಿಮಾವನ್ನು ಕನ್ನಡಿಗರು ದುಡ್ಡು ಕೊಟ್ಟು ನೋಡಬೇಕನ್ನುವ ತೀರ್ಮಾನವನ್ನು ಕನ್ನಡಿಗರು ಮಾಡೋ ಮುಂಚೆ ನಮ್ಮ ಎಲ್ಲ ಕನ್ನಡದ ಸಿನಿಮಾ ನಟ ನಟಿಯರು ನೀವೆಷ್ಟೇ ಬಿಜಿ ಇದ್ದರೂ, ಎಷ್ಟೇ kamal haasan ಸಂಪರ್ಕದಲ್ಲಿದ್ದರೂ, ಸಂಬಂಧಗಳಿದ್ದರೂ, ಸ್ನೇಹ ಇದ್ದರೂ, ಭಾಷೆಗಿಂತ ನೀವು ಯಾರೂ ದೊಡ್ಡರಲ್ಲ ಅನ್ನುವ ತೀರ್ಮಾನಕ್ಕೆ ಬರದೇ ಹೋದರೆ ಕನ್ನಡಿಗರು ನಿಮಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತಾರೆ.
ಸರ್, ಅವ್ರ ಅಭಿಮಾನಿಗಳ ಬ- ಸಂಘಕ್ಕೆ ಏನ್ ಹೇಳ್ತೀರಾ ಸರ್? ಅಭಿಮಾನಿಗಳ ಸಂಘ ಮೊನ್ನೆ ಒಂದು ಮಡೆನೂರ್ ಮನು ಒಂದು ಇಶ್ಯೂ ಆದಾಗ ಫಿಲ್ಮ್ ಚೇಂಬರ್ ಗಲಾಟೆಗಳು ಮಾಡ್ತಾರೆ ಅಥವಾ ಒಂದು ಮನವಿ ಕೊಡುವಂತ ಅದನ್ನ ದೊಡ್ಡ ಇಶ್ಯೂ ಅಂತ ಮಾಡ್ತಾರೆ. ಹೌದು, ಫ್ಯಾಕ್ಟ್ ಅದು.
ನೋಡಿ ನೋಡಿ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅಂತ ನಟರು, ಅವರ ಅಭಿಮಾನಿಗಳೆಲ್ಲ ಕನ್ನಡಕ್ಕೆ ಕುತ್ತು ಬಂದಾಗ ಬೀದಿಗಿಳಿತಿದ್ದಂಥ ಒಂದು ಕಾಲ ಇತ್ತು.
ಇಂಥದ್ದೊಂದು ಭಾಷೆ ವಿಚಾರದಲ್ಲಿ ಅವ್ರು ಎಲ್ಲಿ ಕಾಣ್ಬೋದಾ?
ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಕನ್ನಡಕ್ಕೆ ಕುತ್ತು ಬಂದಾಗ ಇಡೀ ಕರ್ನಾಟಕದಲ್ಲಿ ಬುಗುಲೆದ್ದು ನಿಂತ್ಕೊಳ್ಳುವಂಥ ಒಂದು ಕಾಲ ಇತ್ತು. ಆ ಥರದ ಅಭಿಮಾನಿಗಳು ಹುಟ್ಕೋಬೇಕು ಹೊರತು ಬೇರೆ ಯಾವುದೇ ನಟರಿಗೆ ಬರೀ ಅವ್ರ ಕಟೌಟು, ಅವ್ರನ್ನ ಓಲೈಸೋದು, ಅವ್ರ ಫೋಸ್ಗಳು ಹಾಕ್ಕೊಂಡು ಮೋಜು ಮಾಡೋದು, ಇಲ್ಲ ಅವರಿಗೆ ಹಾಲಿನ ಅಭಿಷೇಕ ಮಾಡೋದು ಏನಪ್ಪ ಸಾಧನೆ ಅಂತ ಕೇಳಿದ್ರೆ ಎಲ್ಲರದ್ದು ಶೂನ್ಯ. ಕನ್ನಡದ ವಿಚಾರದಲ್ಲಿ ಎಲ್ಲರದ್ದು ಶೂನ್ಯ. ಅಂತ ನ ಅಂಥ ನಟರುಗಳಿಗೆ ನೀವು ಅಭಿಮಾನಿಗಳಾದವರು, ನಿಮಗೆ ಕನ್ನಡದ ಅಭಿಮಾನ ಇಲ್ಲದೆ ಹೋದರೆ ನೀವು ಯಾರ ಅಭಿಮಾನಿಗಳಾದರೂ ಕರ್ನಾಟಕದಲ್ಲಿ ವ್ಯರ್ಥ. ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಸರ್ ಒಂದು ವೇಳೆ ಅವರೇನ ಕ್ಷಮಾಪಣೆ ಕೇಳಿಲ್ಲ.
ಇಲ್ಲ ಅಂದ್ರೆ ಐದನೇ ತಾರೀಕು ಹೇಗಿರುತ್ತೆ ಫಿಲಮ್?
ಹೇಳಿದ್ನಲ್ಲ, ಐದನೇ ತಾರೀಕು ಅವರೆಲ್ಲ ಸಿನಿಮಾ ಕರ್ನಾಟಕದಲ್ಲಿ ನಡೀಲಿಕ್ಕೆ ಬಿಡಲ್ಲ.
ಸರ್, ಈಗ ಫಿಲಿಂ ಚೇಂಬರು ಸಂಪರ್ಕ ಮಾಡಕ್ ಹೊರಟಿದ್ದಂತೆ ಕ್ಷಮೆ ಕೇಳಿ ಅಂತ. ಫಿಲಿಂ ಚೇಂಬರ್ ಹೋಗ್ತಿದೆ ಸರ್ ಅಂತ.
ಸರ್, ಈಗ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ನಾವು ಆರ್ಡರ್ ಮಾಡಬೇಕಾದಂತ ಪರಿಸ್ಥಿತಿಯಲ್ಲಿ ನಾವು ಇದೀವಿ, ರಿಕ್ವೆಸ್ಟ್ ಮಾಡ್ಕೊಳ್ಳೋ ಅಂತ ಸ್ಥಿತಿ ಯಾಕೆ ಬರ್ತಾ ಇದೆ ಅಂತ.
ಹಾ, ಫಿಲಿಂ ಚೇಂಬರ್ಗೆ.
ಅದೇ ಅದೇ ಬಂದಿರೋ ದುರಂತ. ಸಿನಿಮಾದವರು ಮತ್ತು ಈ ಚಲನಚಿತ್ರ ವಾಣಿಜ್ಯ ಮಂಡಳಿ ಅದು ಹಲ್ಲಿಲ್ಲದ ಹಾವು, ಬರೀ ಬುಸ್ಕುಡುತ್ತೆ ಅಷ್ಟೇ. ಈ ಬುಸ್ಕುಡೋವಂಥದ್ದನ್ನ ನಿರಂತರವಾಗಿ ಮಾಡ್ಕೊಂಡ್ಬಂದ್ಬಿಟ್ಟಿದೆ. ಏನಾದರೂ ತೀರ್ಮಾನ ಮಾಡೋ ತಾಕತ್ತಿದ್ರೆ, ಶಕ್ತಿ ಇದ್ದರೆ ಸಿನಿಮಾ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಈಗ ಕನ್ನಡಿಗರ ಮುಂದೆ ಸಾಕ್ಷಿಯಾಗಿ kamal haasan ವಿವಾದ ಮತ್ತು kamal haasan ಸಿನಿಮಾ ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರೂ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಕನ್ನಡಿಗರ ಪಾಲಿಗೆ, ಕರ್ನಾಟಕದ ಪಾಲಿಗೆ ಇದೆ ಅನ್ನೋದಾದರೆ ಯಾವುದೇ ಕಾರಣಕ್ಕೂ kamal haasan ಸಿನಿಮಾ ಐದನೇ ತಾರೀಕು ಬಿಡುಗಡೆ ಆಗಬಾರ್ದು ಅನ್ನೋ ಹೋರಾಟ ಮೊದಲನೇದಾಗಿ ನಿಮ್ಮದು ಆಗಬೇಕು, ಅದರ ಪರವಾಗಿ ನೀವು ನಿಂತ್ಕೋಬೇಕು ಅಂತ ಹೇಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕರೆ ಕೊಡ್ತೀವಿ. ಹಾಗೆ ಎಲ್ಲ ಎಲ್ಲ ಅಭಿಮಾನಿಗಳು ಏನಿದ್ದೀರಿ ನೀವು, ಅಭಿಮಾನಿಗಳ ಸಂಘ ಏನಿದ್ದಾವೆ, ನೀವೆಲ್ಲ ಇಂಥ ಸಂದರ್ಭದಲ್ಲಿ ಯಾವುದೇ ನಟ ಆಗಿರಲಿ, ಕನ್ನಡದ ವಿಚಾರಕ್ಕೆ ಬಂದಾಗ ನಾವೆಲ್ಲ ಒಂದೇ ಕನ್ನಡಿಗರು ಅನ್ನುವ ತೀರ್ಮಾನವನ್ನು ಇಟ್ಕೊಂಡು ಆ ಒಂದು Tamil ರಜ kamal haasan ಅವರ ಸಿನಿಮಾವನ್ನು ಐದನೇ ತಾರೀಕು ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ನಮ್ಮ ತಾಲೂಕಲ್ಲಿ, ನಮ್ಮ ನಮ್ಮ ನಗರದಲ್ಲಿ ಬಿಡುಗಡೆ ಆಗೋಕ್ಕೆ ನಾವು ಬಿಡಲ್ಲ ಅನ್ನೋ ಪ್ರತಿಜ್ಞೆಯನ್ನು ನೀವು ಮಾಡಬೇಕು ಅಂತ ಹೇಳಿ ನಾನು ಕರೆ ಕೊಡ್ತೀನಿ.
ಆಮೇಲೆ.